ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಧರ್ಮಸ್ಥಳ ಸಂಸ್ಥೆ ವತಿಯಿಂದ ಸಾಲ ನೀಡುತ್ತಿಲ್ಲ, ಅದು ಕೇಂದ್ರ ಸರ್ಕಾರ ಕೊಡುವ ಸಾಲ. ಕೋಡಿಹಳ್ಳಿ ಚಂದ್ರಶೇಖರ್. ಕೇಂದ್ರ ಸರ್ಕಾರದಿಂದ ಕೊಡುವ ಸಾಲವನ್ನು ಧರ್ಮಸ್ಥಳದ ಸಂಸ್ಥೆ ಮಹಿಳೆಯರಿಗೆ ನೀಡುತ್ತಿದೆಯೇ ಹೊರತು ಶ್ರೀ ಕ್ಷೇತ್ರದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೈಯಿಂದ ಕೊಡುತ್ತಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಆರೋಪಿಸಿದರು. ಅವರು ತಾಲೂಕಿನ ಕೈವಾರ ಹೋಬಳಿ ರೈತ ಸಂಘ ಮತ್ತು ಹಸಿರು ಸೇನೆ ಹೋಬಳಿ ಘಟಕ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಮ್ಮ ರೈತ ಸಂಘವು ಕಳೆದ ಮೂವತ್ತೊಂಬತ್ತು ವರ್ಷಗಳಿಂದ ರೈತ ಪರ, ಕೂಲಿ ಕಾರ್ಮಿಕರ ಪರ ಹೋರಾಟದಲ್ಲಿ ತೊಡಗಿಸಿಕೊಂಡು ಬರುತ್ತಿರುವುದಾಗಿ ಹೇಳಿದರು. ಕೇಂದ್ರ ಸರ್ಕಾರ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರಬೇಕು. ಸರ್ಕಾರಗಳು ರೈತರ ಎಲ್ಲಾ ಸಾಲಗಳನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಬರಗಾಲ ಪ್ರದೇಶದ ರೈತರಿಗೆ ಒಂದು ಎಕರೆಗೆ ಕನಿಷ್ಠ ರೂಪಾಯಿ ಇಪ್ಪತ್ತೈದು ಸಾವಿರ ರುಗಳನ್ನು ಬೆಳೆ ನಷ್ಟ ಪರಿಹಾರ ನೀಡಬೇಕು. ಮಹಿಳಾ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ನೀಡಿರುವ ಎಲ್ಲಾ ಸಾಲವನ್ನು ಮನ್ನಾ ಮಾಡಬೇಕು, ಬಡ್ಡಿ ಇಲ್ಲದೆ ಸಾಲವನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಬಯಲುಸೀಮೆ ನೀರಾವರಿ ಯೋಜನೆಗಳನ್ನು ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು. ಗ್ರಾಮೀಣ ಪ್ರದೇಶದ ರೈತರಿಗೆ ಹದಿನೈದು ಗಂಟೆಗಳ ಕಾಲ ನಿರಂತರ ತ್ರೀ ಫೇಸ್ ವಿದ್ಯುತ್, ರೇಷ್ಮೆ ಬೆಳೆಗಾರರ ಗೂಡಿಗೆ ವೈಜ್ಞಾನಿಕ ಧರಣಿ, ನಿಗದಿತ ಬಯಲುಸೀಮೆ ಕೆರೆಗಳ ಹೂಳು ತೆಗೆಯುವುದು, ನೀರು ತುಂಬುವ ಯೋಜನೆ ಜಾರಿ, ಜಾಲಿ ಮರಗಳನ್ನು ಕೂಡಲೇ ತೆಗೆಯಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಬೆಳೆ ವಿಮೆ, ರೈತರ ಹಾಲಿಗೆ ಕನಿಷ್ಠ ದರ, ಸಾಗುವಳಿ ಪತ್ರ, ರೈತರು ದಾಖಲೆಗಳನ್ನು ನೀಡಲು ಕಚೇರಿಗೆ ಅಲೆದಾಡದಂತೆ ಮಾಡುವುದು, ಮಣ್ಣು ಪರೀಕ್ಷೆ ಉಚಿತವಾಗಿ ಮಾಡುವುದು, ವರ್ಷದ ಮುನ್ನೂರು ದಿನಗಳಲ್ಲಿ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆಯನ್ನು ವಿಸ್ತರಿಸುವುದು ಸೇರಿದಂತೆ ಹಲವು ನೀರಾವರಿ ಯೋಜನೆಗಳನ್ನು ತ್ವರಿತಗತಿಯಲ್ಲಿ ಜಾರಿಗೆ ತರುವಂತೆ ಚಂದ್ರಶೇಖರ್ ಆಗ್ರಹಿಸಿದರು. ಸಮಾರಂಭದಲ್ಲಿ ಹಿರಿಯ ರೈತ ಮುಖಂಡ ಕಡಿದಾಳ್ ರಾಮಣ್ಣ, ಜಿಲ್ಲಾಧ್ಯಕ್ಷ ಬೈರೇಗೌಡ, ಕಾರ್ಯದರ್ಶಿ ಮಂಡಿಕಲ್ ವೇಣು, ಉಪಾಧ್ಯಕ್ಷ ಸತ್ಯನಾರಾಯಣ್, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷ ರಾಮಾಂಜನಪ್ಪ, ಗುಡಿಬಂಡೆ ತಾಲೂಕು ಅಧ್ಯಕ್ಷ ಎಚ್ಪಿ ರಾಮದಾಸ್, ಗೌರಿಬಿದನೂರು ಅಧ್ಯಕ್ಷ ನರಸಿಂಹಾರೆಡ್ಡಿ, ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷ ಲಕ್ಷ್ಮಣರೆಡ್ಡಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಸೀಕಲ್ ನರಸಿಂಹಾರೆಡ್ಡಿ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಈ ಒಂದು ಭೌಗೋಳಿಕವಾದಂತ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಚಿಂತಾಮಣಿ ಜಿಲ್ಲೆ, ಇದರಲ್ಲಿ ಪ್ರಮುಖವಾಗಿ ಈ ಒಂದು ಹೋಬಳಿಯಲ್ಲಿ ಮತ್ತು ತಾಲೂಕಿನಲ್ಲಿ ಇವತ್ತು ದ್ರಾಕ್ಷ ಈ ಭಾಗದಲ್ಲಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಹೋದ್ರೆ ದ್ರಾಕ್ಷಿ ಹೆಚ್ಚಾಗಿ ಬೆಳೀತವೆ. ಈ ಕಡೆ ಇವತ್ತು ಈ ಭಾಗದಲ್ಲಿ ಬಂದ್ರೆ ಮಾವು, ಟೊಮೊಟೊ, ತರಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಬೆಳೆಯೋದ್ರಿಂದ ಈ ಭಾಗದಲ್ಲಿ ವಿಶೇಷವಾದಂತಹ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ, ಅದರಲ್ಲೂ ವಿಶೇಷವಾಗಿ ಇಡೀ ರಾಷ್ಟ್ರ ನೋಡುವಂತ ಪುಣ್ಯಕ್ಷೇತ್ರವಾದಂತಹ ಕೈವಾರ ಗ್ರಾಮದಲ್ಲಿ ಈ ಒಂದು ಹೋಬಳಿ ಘಟಕವನ್ನು ಉದ್ಘಾಟನೆ ಮಾಡಲಿಕ್ಕೆ ಕಾರಣ ರೈತ ಸಂಘಟನೆ ಒಂದಾಗಬೇಕು, ಇಡೀ ರೈತ ಕುಲ ಒಂದಾಗಬೇಕು. ಏನಿವತ್ತು ನಮ್ಮ ಬಯಲುಸೀಮೆಯ
ಸೇವೆಯನ್ನ ಮಾಡ್ತಾ ಇದಾರಂತೆ. ಇವ್ರ ಸೇವೆಯನ್ನ ಮೆಚ್ಚಿ ಭಾರತ ಸರ್ಕಾರದವರು ಇವರುಗಳಿಗೆ ಒಂದು ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಹೀಗೆ ಬಡ್ಡಿ ಇಲ್ಲದಂತ ಸಾಲವನ್ನ ಕೊಡ್ತಾ ಇದ್ದಾರೆ. ಈ ಬಡ್ಡಿ ಐಕ್ಳು ಅಲ್ಲಿ ಭಾರತ ಸರ್ಕಾರದ ಬಡ್ಡಿ ಇಲ್ಲದ ಸಾಲ ತಂದು ಈ ಹೆಣ್ಣು ಮಕ್ಕಳ ಕೈ ಕೊಟ್ಟು ಹತ್ತು ರೂಪಾಯಿ ಬಡ್ಡಿ ಕೊಡಿ ಅಂತ ಕೇಳ್ತಾರೆ. ಇವ್ರೇನಾದ್ರು ಸಕಾಲಕ್ಕೆ ಕಟ್ಟದೇ ಇದ್ರೆ ಮೂವತ್ತೆಂಟು ಪರ್ಸೆಂಟ್ ಬಡ್ಡಿ ಬೀಳುತ್ತೆ. ನಾನು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಕೇಳ್ತೀನಿ, ಸ್ವಾಮಿ, ಇದ ಧರ್ಮ ಕಾರ್ಯ? ಇದು ಧರ್ಮ ಕಾರ್ಯವೇ? ಭಾರತ ಸರ್ಕಾರ ದುಡ್ಡು ಬಡ್ಡಿ ಇಲ್ದಲೆ ತಂದು ಕೊಟ್ಟು ನೀವು ಹತ್ತರಿಂದ ಮೂವತ್ತೆಂಟು ಪರ್ಸೆಂಟ್ ವರ್ಗ ವಸೂಲಿ ಮಾಡ್ತಿರಲ್ಲ ನೀವು, ಇದು ಇದು ಧರ್ಮನ? ರೈತರು, ರೈತ ಮಹಿಳೆಯರು ಎಚ್ಚರಿಕೆಯಿಂದ ಕೇಳ್ರಿ, ಯಾರ್ದು ದುಡ್ಡಲ್ಲ ಇದು, ನಮ್ದೇ ದುಡ್ಡು, ಯಾವುದು ಕೇರ್ ಮಾಡಬೇಡಿ. ಇನ್ನ ಕಟ್ಟದನ್ನ ನಿಲ್ಸಿ ಒಂದು ತೀರ್ಮಾನ ಆಗೋವರೆಗ ಬಲವಾದ ಹೋರಾಟವನ್ನ ಪ್ರಾರಂಭ ಮಾಡೋಣ, ಆಮೇಲೆ ಕಟ್ಟಬೇಕು ಬೇಡ ಅಂತೇಳಿ ತೀರ್ಮಾನ ಮಾಡೋಣ. ದಯಮಾಡಿ ಯಾರು ಸಾಯುವಂತವರು ಯಾವ ಕಾರಣಕ್ಕೂ ಸಾಯಬಾರ್ದು. ಮತ್ತೊಂದು ಮಾತು, ರೈತ ಮಾತ್ರ ಸತ್ರೆ ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ.